ಈ ದೇಶ 1947 ಆಗಸ್ಟ್ 15ರಂದು ಮೊಹಮ್ಮದ್ ಅಲಿ ಜಿನ್ನಾ ಅವರು ಮುಸಲ್ಮಾನರಿಗೆ ಒಂದು ಬೇರೆ ದೇಶ ಬೇಕು ಅಂತ ಬೇಡಿಕೆಯನ್ನಿಟ್ಟ ಅಖಂಡ ಹಿಂದೂಸ್ತಾನ ಸ್ವಾತಂತ್ರ್ಯ ಆಗುವುದನ್ನು ತಪ್ಪಿಸಿ ಮೊದಲನೇ ಪ್ರಧಾನಮಂತ್ರಿ ನೆಹರೂರವರ ಕಾಂಗ್ರೆಸ್ಸಿನ ಕುಮ್ಮಕ್ಕಿನಿಂದ ಮುಸ್ಲಿಮರಿಗೆ ಒಂದು ದೇಶ ಬೇರೆ ಬೇಕು ಅಂತ ಹೇಳಿ ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಅಂತ ಇಬ್ಬಾಗವನ್ನು ಮಾಡಿ ಅಲ್ಲಿರ್ತಕ್ಕಂಥ ಹಿಂದೂಗಳ ಮೇಲೆ ದೊಡ್ಡ ಕೊಲೆಗಳನ್ನು ಮಾಡಿ, ಹೆಣ್ಣು ಮಕ್ಕಳ ಮೇಲೆ ಅತ್ಯಾಚಾರವನ್ನು ಮಾಡಿ 1947 ಆಗಸ್ಟ್ 15ರ ರಾತ್ರಿ ಅದೊಂದು ಕರಾಳ ರಾತ್ರಿ ಅಂತ ಹೇಳಿ ತಪ್ಪಾಗ್ಲಿಕ್ಕಿಲ್ಲ. ಆ ದೇಶ ಇಬ್ಬಾಗ ಮಾಡಿದ್ರು ಕಾಂಗ್ರೆಸ್ನವರು, ಅದಕ್ಕೆ ಒಪ್ಪಿಗೆ ಕೊಟ್ಟರು. ಆದ್ರೆ ಸಮಸ್ಯೆ ಪರಿಹಾರ ಆಯ್ತು ಇಲ್ಲಿವರೆಗೆ 78 ವರ್ಷಗಳ ಸ್ವಾತಂತ್ರ್ಯಕ್ಕೆ ಆದ್ರೂ ಕೂಡ ಈ ಮುಸ್ಲಿಂ ಭಯೋತ್ಪಾದನೆ ಅಂತಕ್ಕಂಥದ್ದು ಕಾಶ್ಮೀರವನ್ನು ಸೇರಿ ಮೊನ್ನೆ ಪುಲ್ಗಾಮ್ನಲ್ಲಿ ಆಗಿರ್ತಕ್ಕಂಥ 26 ಪ್ರವಾಸಿಕ ಹಿಂದೂಗಳ ಕೊಲೆ, ಕಾಶ್ಮೀರ ನೋಡ್ಬೇಕಂತ ಹೋಗಿರ್ತಕ್ಕಂಥವ್ರು ಏನು ಪಾಪ ಮಾಡಿದಾರೆ ಅವರು. ಅಲ್ಲಿರ್ತಕ್ಕಂಥ ಮುಸಲ್ಮಾನ್ ಬಂಧುಗಳಿಗೆ, ಆ ರಿಕ್ಷಾ ಚಾಲಕ ಇರ್ಬೋದು, ಹೋಟೆಲಿನ ಮಾಲೀಕ ಇರ್ಬೋದು, ಇವರು ಕೊಟ್ಟಿರ್ತಕ್ಕಂಥ ಹಣದಿಂದ ಅವರು ಅವರ ಕುಟುಂಬ ರಕ್ಷಣೆ ಮಾಡ್ತಕ್ಕಂಥ ಒಂದು ಪ್ರವಾಸಿಗರ ದಂಡು ಕಾಶ್ಮೀರಕ್ಕೆ ಹೋಗ್ತಕ್ಕಂಥ ಸಂದರ್ಭದಲ್ಲಿ ಅವ್ರನ್ನ ಬರ್ಬರವಾಗಿ ನಿಲ್ಲಿಸಿ ಅವ್ರ ಮಕ್ಕಳು ಮತ್ತು ಹೆಂಡತಿ ಮುಂದೆ ಗುಂಡು ಹಾಕಿ ಬಂದಿರತಕ್ಕಂಥ ಘಟನೆಯನ್ನ ಮಾಸಿಲ್ಲ. ನಿನ್ನೆ ಮಂಗಳೂರಿನಲ್ಲಿ ಒಬ್ಬ ಸಾಮಾನ್ಯ ಬಡ ಕುಟುಂಬದಲ್ಲಿ ಹುಟ್ಟಿರ್ತಕ್ಕಂಥ ಹಿಂದೂ ಅಭಿಮಾನಿ, ಹಿಂದೂ ಧರ್ಮ ರಕ್ಷಣೆ ಮಾಡಬೇಕು, ಹಿಂದೂಗಳಿಗೆ ತೊಂದರೆ ಆಗಬಾರ್ದು ಅಂತಕ್ಕಂಥ ಚಿಂತನೆಯನ್ನು ಕನಸ್ಕೊಂಡು ತನ್ನ ಬದುಕನ್ನು ಬದುಕಿರ್ತಕ್ಕಂಥ ಒಬ್ಬ ಯುವಕ ಸುಹಾಸ್ ಶೆಟ್ಟಿ ಅಂತಕ್ಕಂಥ ಯುವಕನನ್ನ ಬರ್ಬರವಾಗಿ ಅಲ್ಲಿರ್ತಕ್ಕಂಥ ಮುಸ್ಲಿಂ ಗೂಂಡಾಗಳು ರಸ್ತೆಯಲ್ಲಿ ಮಚ್ಚಿನಿಂದ ಪ್ರಾಣಿಯನ್ನು ಕೊಲ್ಲಂಗಿಲ್ಲ ಕಡಿದು ಕೊಂದಿರ್ತಕ್ಕಂಥದ್ದು ನೋಡಿದ್ರೆ ಈ ಭಾರತದಲ್ಲಿರ್ತಕ್ಕಂಥ ಎಲ್ಲರ ಮೇಲಿರ್ತಕ್ಕಂಥ ರಕ್ತ ಕುದೀತೈತಿ ಇವತ್ತು. ಅಂತ ಒಂದು ಬರ್ಬರ ಘಟನೆ ಮಂಗಳೂರಿನಾಗ ಆಗಿರ್ತಕ್ಕಂಥದ್ದು. ನಿಮ್ಮ ಉದ್ದೇಶ ಏನು? ನಾನು ಉಳಿದ ಮುಸಲ್ಮಾನ್ ಬಂಧುಗಳಿಗೆ ಕೇಳಕ್ಕೆ ಬಯಸ್ತೀನಿ, ದೇಶದಲ್ಲಿ ಪಾಕಿಸ್ತಾನ, ಪೂರ್ವ ಪಾಕಿಸ್ತಾನ, ಪಶ್ಚಿಮ ಪಾಕಿಸ್ತಾನ ಆದ್ರೂ ಸಮಸ್ಯೆ ಬಗೆಹರಿಲಿಲ್ಲ. ಅವಾಗ ಇಲ್ಲಿ ರಾಷ್ಟ್ರಭಕ್ತರು ಹೇಳಿದ್ರು, ಇಲ್ಲಿರ್ತಕ್ಕಂಥ ಎಲ್ಲ ಮುಸಲ್ಮಾನರು ಪಾಕಿಸ್ತಾನಕ್ಕೆ ಹೋಗ್ಬೇಕಂತ ಹೇಳಿದ್ರು. ಅವಾಗ ಅಲ್ಲಿರ್ತಕ್ಕಂಥ ಹಿಂದೂಗಳು ಇಲ್ಲಿಗೆ ಬರ್ಬೇಕಂತ ಹೇಳಿದ್ರು. ಸಮಸ್ಯೆ ಪರಿಹಾರ ಆಗ್ಬೇಕಲ್ಲ. ದೇಶ ಭಾಗ ಆಯ್ತು, ಸಮಸ್ಯೆ ಪರಿಹಾರ ಆಯ್ತು ಈಗ ಆಗ್ಲೇ ಇಲ್ಲ. ಹಿಂದೂಗಳೇನು ಪಾಪ ಮಾಡಿದಾರೆ ಇಲ್ಲಿ ದೇಶದಾಗ? ಹಿಂದೂಗಳು ಎಂದಾದ್ರು ಗುಂಡಾಗಿರಿ ಮಾಡಿದಾರೆ?
ಎಲ್ಲಿವರೆಗೆ ಸಹನೆಯಿಂದ ಇರುವಂತದ್ದು? ನಾನು ಎಲ್ಲ ಮುಸ್ಲಿಂ ಬಾಂಧವರಿಗೆ ಕರೆ ಕೊಡ್ತೀನಿ, ಕಿವಿಗೊಟ್ಟು ಕೇಳಬೇಕು ನೀವು ಇದನ್ನ. ನೀವು ಮಾಡ್ತಕ್ಕಂಥ ಪುಲ್ವಾಮಾ ಘಟನೆ ಇರ್ಬೋದು, ಮತ್ತೊಂದಿರ್ಬೋದು, ನೀವು ಆಗೊಂದು ಒಂದು ಮಾಡುವಂತದ್ದಲ್ಲ. ಹಿಂದೂಗಳು ಮನಸ್ಸು ಮಾಡಿದ್ರ ಪ್ರತಿ ಹಳ್ಳಿ, ಪ್ರತಿ ನಗರದಲ್ಲಿ ನೀವ್ ಹೆಂಗ್ ಲಾಂಗು ಬಸ್ ತಗೊಂಡಿರೋ ಹಂಗ ಎಲ್ಲಾ ಕೊಳ್ಳಿ ಬಡಗಿ ತಗೊಂಡ್ ನಿಂತೇವ ಅಂತ ಹೇಳಿದ್ರ ಯಾವ ಮುಸಲ್ಮಾನರು ಬದುಕುದಿಲ್ಲ. ತಿಳ್ಕೊರಿ, ಅದನ್ನ ಬಂದು ತಿಳ್ಕೊರಿ. ಅದನ್ನ ಇವನ್ ತಿಳ್ಕೊಬೇಕು. ಎಚ್ಚರಿಕೆ ಕೊಡಕತ್ತಿದ್ದೇವ್ರು, ಕಿವಿ ಮಾತು ಹೇಳಕತ್ತೀನಿ ನಿಮಗೆ ಇದನ್ನ. ಇದು ಒಂದ್ ದಿವಸ ಒಂದ್ ಆಗುದೇ, ಇದು ಆಗುದೇ ಆಗ್ಲಿಕ್ಕೆ ಕೊಡಕ್ ಹೋಗ್ಬೇಡ್ರಿ. ನಿಮ್ಮ ಧರ್ಮ ನೀವು ಆಚರಣೆ ಮಾಡ್ರಿ. ಗೋ ರಕ್ಷಣೆ ಮಾಡಿ ಯಾಕೆ ನಿಮ್ಗೆ ಚಿಂತೆ? ಗೋ ಒಂದು ಮೂಕ ಪ್ರಾಣಿ ಅದು. ಆ ಸುಹಾಸ್ ಶೆಟ್ಟಿ ಏನ್ ಮಾಡ್ತಿದ್ದ? ಗೋ ರಕ್ಷಣೆ ಮಾಡ್ತಕ್ಕಂಥ ಕಾರ್ಯ ಮಾಡ್ತಿದ್ದ. ಅದನ್ನ ಕಡಿಬೇಕಂತ ನಿಮ್ಮದು ಮನಸ್ಸು ಏನ್ ನೀವೇನು ಬೇಕಂತ ಮಾಡ್ರಿ, ಆದ್ರೆ ಆ ರಕ್ಷಣೆ ಮಾಡ್ತಕ್ಕಂಥ ಒಬ್ಬ ಕಾರ್ಯಕರ್ತನ ಕೊಲೆ ಮಾಡ್ತೀರ ಅಂದ್ರೆ ನಿಮ್ಮ ಬದುಕು ಕಠಿಣ ಆಗತ್ತೆ. ವಿಚಾರ ಮಾಡ್ಕೋರಿ, ಅದನ್ನ ವಿಚಾರ ಮಾಡ್ಕೋರಿ. ಒಂದ್ ಹಳ್ಳಿಯೊಳಗೆ 10 ಮುಸಲ್ಮಾನ್ ಮನೆ ಇರಂಗಿಲ್ಲ, 100 ಮನೆ ಇದ್ರೆ 90 ಹಿಂದೂ ಮನೆ ಇರ್ತಾವ, 10 ಮುಸಲ್ಮಾನ್ ಮನೆ ಇರಂಗಿಲ್ಲ. ಅವ್ರು ಕರ್ಕೊಂಡು ಅಂತ ಮರಂಗಿಲ್ಲ. ಮೊಹರಂ ಇರ್ಬೋದು, ರಂಜಾನ್ ಇರ್ಬೋದು, ಕೂಡ ನಾವು ಆಚರಣೆ ಮಾಡ್ತೀವಿ, ಅದಕ್ಕೆ ಸಹಕಾರ ಕೊಡ್ತೀವಿ ನಾವು. ಬಹುಸಂಖ್ಯಾತ ಹಿಂದೂಗಳ ಮನಸ್ಸು ಮಾಡಿದ್ರೆ ಇವತ್ತಿಗೂ ಕೂಡ ನಿಮ್ಮ ಧರ್ಮ ಏನಾಕತಿ ವಿಚಾರ ಮಾಡ್ಕೋರಿ. ನೀವು ಬಹಳ ಕೆಟ್ಟ ಶಬ್ದ ಹೇಳಕ್ ಹೋಗುದಿಲ್ಲ, ನಾನು ಕಿವಿ ಮಾತು ಹೇಳಕತ್ತೀನಿ ಇದನ್ನು. ಇದು ಹಿಂದಿಲ್ಲ ನಾವು ಆಗುವಂತದ್ದೇ. ಭಾರತೀಯ ಜನತಾ ಪಾರ್ಟಿ, ಈ ದೇಶದ ಹಿಂದೂಗಳು, ರಾಷ್ಟ್ರ ಭಕ್ತರು ಹಿಂದಿಲ್ಲ ನಾವು ಇದನ್ನು ಮಾಡಲೇಬೇಕಾಗತ್ತೆ, ಅನಿವಾರ್ಯ ಆಗುತ್ತೆ. ನೀವು ಅದು ಬಹಳ ಹಾಕತ್ತೀರ, ಹಾಸಿಗೆ ಹಾಸಾಕತ್ತೀರಿ ನೀವು. ಇವತ್ತು ನಿಲ್ಬೇಕಿದು, ಅದಕ್ಕಾಗಿ ಪ್ರತಿಭಟನೆ ಇದು. ಹೋಗಿರ್ತಕ್ಕಂಥ ಸುಹಾಸ್ ಶೆಟ್ಟಿ ಜೀವ ಹಾಳಿ ಬರಂಗಿಲ್ಲ, ರುದ್ರಾಕ್ಷಿ ಜೀವ ಹಾಳಿ ಬರಂಗಿಲ್ಲ. ಪಾಪ ಬಣ್ಣ ಬಡತನದಾಗ ಮಳೆ ಹುಟ್ಟಿರ್ತಕ್ಕಂಥವ್ ಅವ ಏನಾದ್ರು ತನ್ನ ಕುಟುಂಬ ಸಲುವಾಗಿ ಹೋರಾಟ ಮಾಡಿದ್ದ, ಸಮಾಜ ಸಲುವಾಗಿ, ಧರ್ಮ ಸಲುವಾಗಿ, ಒಳ್ಳೆ ಜನ ರಕ್ಷಣೆ ಮಾಡೋ ಸಲುವಾಗಿ ಬದುಕಿದ ಸುಹಾಸ್ ಶೆಟ್ಟಿ ಅಂತ ನೂರಾರು ಕಾರ್ಯಕರ್ತರು, ಸಾವಿರಾರು ಕಾರ್ಯಕರ್ತರು ಈ ಧರ್ಮ ರಕ್ಷಣೆ ಆಗಬೇಕು, ಈ ದೇಶ ನೆಮ್ಮದಿಯಿಂದ ಇರಬೇಕು, ಈ ಚಿಂತನೆ ಮಾಡೋ ಸಲುವಾಗಿ ಹಿಂದೂ ಧರ್ಮ ಇರ್ತಕ್ಕಂಥದ್ದು. ಮತ್ತು ಸನಾತನ ಧರ್ಮಕ್ಕ ಇಸ್ವಿ ಇಲ್ಲ, ಗೊತ್ತಿರಲಿ ನಿಮಗೆಲ್ಲ. ಇಸ್ಲಾಂ ಧರ್ಮಕ್ಕೆ ಇಸ್ವಿ ಐತಿ, ಕ್ರಿಶ್ಚಿಯನ್ ಧರ್ಮಕ್ಕೆ ಇಸ್ವಿ ಐತಿ. ಆ ಕಾಲದಲ್ಲಿ ಬಂದಿರ್ತಕ್ಕಂಥ ಧರ್ಮ ಉಳಿಸ್ತಕ್ಕಂಥದ್ದು ಇಲ್ಲಿರ್ತಕ್ಕಂಥ ಭಾರತೀಯರ ಕರ್ತವ್ಯ ಐತಿ. ಇವತ್ತೇನಾದ್ರೂ ಇಂಥ ಸಣ್ಣ ಪುಟ್ಟ ಕೊಲೆಗಳನ್ನು ಮಾಡಿ ಹಿಂದೂಗಳ ನೈತಿಕ ಧೈರ್ಯ ಕಳಿತೀವಿ ಅಂತ ಹೇಳಿದ್ರೆ ನಿಮ್ಮ ಕನಸದು ವ್ಯರ್ಥ ಕನಸದು, ಹಗಲು ಕನಸದು. ಪುಲ್ವಾಮಾ ಘಟನೆ ಆರಿಲ್ಲ, ಅದ್ರ ಕಿಚ್ಚನ್ನು ಹಿಂದೂಗಳ ಹತ್ತು ಉರಿಯಾಕೈತಿ ಮೇಯೊಳಗದು.
ಆ ಕಿಚ್ಚು ಎಲ್ಲಿ ಹೋಗೋದು ಗೊತ್ತಿಲ್ಲ. ಇವತ್ತು ನಮ್ಮ ದೇಶದ ಮಿಲಿಟರಿ ಕೂಡ ಸಜ್ಜಾಗತ್ತೆ. ಇವತ್ತ ಇವ್ರೇನ್ ಬಿಡು, ಏನ್ ಹಿಂದೂಗಳನ್ನ ಭಾರತ ದೇಶದ ಮಿಲಿಟರಿಯನ್ನು ಕೊಂದು ಬಿಟ್ರೆ ಎಳ್ದು ಹೋಗತ್ತಕ್ಕಂಥ ಹುಚ್ಚು ಕನಸು ಪಾಕಿಸ್ತಾನಕ್ಕೆ ಇವತ್ತ. ಆ ಹುಚ್ಚು ಕನಸಿನಿಂದ ನೀವು ಅಲ್ಲಿ ಗಡಿ ಒಳಗೆ ನಮ್ಮೆಲ್ಲ ಕಾಡ್ಸಾಕತ್ತೀರಿ ನೀವು. ಆದ್ರೆ ಇವತ್ತ ಈ ದೇಶ ಬಹಳ ಸದೃಢ ಐತಿ, ನಮ್ಮ ಸೈನ್ಯ ಸದೃಢ ಐತಿ, ಹಿಂದೂಗಳು ಧೈರ್ಯಶಾಲಿಗಳಾರ, ಹಿಂದೂಗಳು ಒಕ್ಕಟ್ಟಾಗಿದಾರ, ರಾಜಕೀಯವಾಗಿ ಏನೇನು ಇರ್ತಾವ ನೀವು ಅದು ಬಳಸ್ಕೊಳಕತ್ತೀರ ಅಷ್ಟೇ. ಆದ್ರೆ ಮಾತೃಭೂಮಿ ಸಲುವಾಗಿ, ಮಾತೃ ಧರ್ಮ ಸಲುವಾಗಿ ಬಂದಾಗ ಪ್ರತಿಯೊಬ್ಬ ಹಿಂದೂ ಕೂಡ ಈ ದೇಶ ಸಲುವಾಗಿ ಜೀವ ಕೊಡ್ತಾರ. ನೀವು ಮಾಡಿ ನೋಡಿರ್ತಕ್ಕಂಥ ಪ್ರಯಾಗರಾಜ್ಯದ ಸಮ್ಮೇಳನ ನೋಡಿರ್ಬೇಕು ನೀವು. ಅದನ್ನು 65 ಕೋಟಿ ಮಂದಿ ಜಳಕ ಮಾಡಿದ್ರೆ ಯಾರು ಆರ್ಡರ್ ಮಾಡಿಲ್ಲ ಅವರಿಗೆ. ಯಾವ ಹಿಂದೂಗಳಿಗೆ ಆರ್ಡರ್ ಮಾಡಿಲ್ಲ ಬಂದ್ರೆ ಜಳಕ ಮಾಡ್ರಿ ಅಂತ ಹೇಳ್ಕಂದ ಸ್ವಂತ ಖರ್ಚು ಮಾಡ್ಕೊಂಡು ಹೋಗಿ 4 ದಿವಸ 3 ದಿವಸ ವಸ್ತಿ ಇದ್ದು ಆಟ ಆಡ್ದಂಗ ಆಡಕ್ ಹೋಗ್ಬೇಡ್ರಿ ನೀವೆಲ್ಲ. ಅದನ್ನ ಶಾಶ್ವತವಾಗಿರುವಂತದ್ದಲ್ಲ ಇದು ಅಧಿಕಾರ. ನೀವು ಹಿಂದೂಗಳಾದ್ರೆ ನೀವು ವಿಚಾರ ಮಾಡ್ರಿ. ನೀವು ಹಿಂದೂಗಳ ಈ ದೇಶ ರಾಜ್ಯ ಆಳ್ತಕ್ಕಂಥ ಕಾಂಗ್ರೆಸ್ ನಾಯಕರಲ್ಲ ನೀವು ಕೂಡ ಅರ್ಥ ಮಾಡ್ಕೋರಿ. ಬೆಂಕಿ ಹೊತ್ಕೊಂಡು ಹತ್ತಿ ಅಂದ್ರೆ ಸುಮ್ಮನೆ ಆರುದಿಲ್ಲ ಅದು, ನಿಮ್ಮನ್ನು ಸುಟ್ಕೊಂಡು ಹೋಗತ್ತೆ ಅದು. ವಿಚಾರ ಮಾಡ್ರಿ ನೀವೆಲ್ಲ. ಅದಕ್ಕಾಗಿ ಬಿಜಾಪುರ ಪ್ರತಿಭಟನೆ ಮುಖಾಂತರವಾಗಿ ಸುಹಾಸ್ ಶೆಟ್ಟಿ ಆಗಿರ್ತಕ್ಕಂಥ ಯುವಕನ ಬರ್ಬರ ಕೊಲೆಯನ್ನ ತೀವ್ರವಾಗಿ ಖಂಡನೆ ಮಾಡ್ತೀವಿ ಮತ್ತು ಆ ಕುಟುಂಬಕ್ಕಾಗಿರ್ತಕ್ಕಂಥ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನ ಭಗವಂತ ಕೊಡಲಿ ಬೇಡ್ಕೊತೀವಿ. ಮತ್ತು ನಮ್ಮ ಬಿಜಾಪುರ ಜಿಲ್ಲೆ ಘಟಕದಿಂದ ಸಹಾಯಧನ ಲಕ್ಷ ರೂಪಾಯಿಗಳನ್ನು ರಾಜ್ಯಾಧ್ಯಕ್ಷರು ಘೋಷಣೆ ಮಾಡಿದ್ದಾರೆ. ನಮ್ಮ ಜಿಲ್ಲಾ ಘಟಕದಿಂದ ಕನಿಷ್ಠ ಒಂದು ವಾರದಲ್ಲಿ ನಮ್ಮ ಜಿಲ್ಲಾ ಅಧ್ಯಕ್ಷರೆಲ್ಲ ಕಮಿಟಿಯವರು ಸೇರಿ ಒಂದು 2.5 ಲಕ್ಷ ರೂಪಾಯಿಗಳನ್ನು ನೀವೆಲ್ಲ ಹೋಗಿ ಅವ್ರ ಮನೆಗೆ ಸಾಂತ್ವನ ಹೇಳಿ ಆ ಕುಟುಂಬ ಕೊಡುವಂತ ಕೆಲಸ ಮಾಡೋಣ. ಹೆಚ್ಚಿಗೆ ಕೂಡಿಸುವಂತ ಕೆಲಸವನ್ನು ಮಾಡ್ರಿ. ಇದು ಧರ್ಮದ ಕೆಲಸ, ನಮ್ಮೆಲ್ಲ ಕರ್ತವ್ಯ ಇದು. ನಾವು ಆರಾಮದೀವಿ, ಅವ್ರು ಸತ್ತು ಹೋಗ್ಯಾನ, ಅವ್ರ ಹೆಂಡತಿ ಮಕ್ಕಳು ತಾಯಿ ತಂದೆ ದೊಡ್ಡ ಶ್ರೀಮಂತರಲ್ಲ ಅವರು. ಅವ್ರಿಗೆ ಆ ಒಂದು ಸಣ್ಣ ಅಲ್ಪ ಸಹಾಯವನ್ನು ಕೂಡ ಭಾರತೀಯ ಜನತಾ ಪಾರ್ಟಿ ವಿಜಯಪುರ ಜಿಲ್ಲಾ ಘಟಕದಿಂದ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಹೇಳಿ ಮತ್ತು ಸಾವು ಮುಂದಿನ ಚಾಲೆಂಜ್ ಅಂತ ತಿಳ್ಕೋರಿ. ಅದಕ್ಕೆ ನೀವು ಕೂಡ ಹೊಂದಾಣಿಕೆಯಾಗಿ ಯಾವ ದುಷ್ಟ ಕೆಲಸ ಮಾಡ್ತಿದ್ರೆ ಅವನು ಖಂಡನೆ ಮಾಡ್ತಕ್ಕಂಥದ್ದು, ಶಿಕ್ಷಾ ಕೊಡ್ತಾ ಸಾರ್ವಜನಿಕ ಶಿಕ್ಷಾ ಕೊಡುವಂಥದ್ದು ಆಗ್ಬೇಕು. ಹಾಗೇನೆ ಆ ಪುಲ್ವಾಮಾದಾಗ ತೀರಿ ಹೋಗಿರ್ತಕ್ಕಂಥ 26 ಜನರ ಆತ್ಮ ಕೂಡ ಭಗವಂತ ಶಾಂತಿಯನ್ನು ಕೊಡ್ಲಿ, ಅವ್ರ ಕುಟುಂಬ ಕೂಡ ಆಗಿದ್ದ ದುಃಖವನ್ನು ಭರಿಸ್ತಕ್ಕ ಶಕ್ತಿಯನ್ನು ಕೊಡ್ಲಿ ಅಂತ ಹೇಳಿ ನನ್ನ ಮಾತನ್ನು ಮುಗಿಸ್ತಾ ಇದ್ದೇನೆ. ಜೈ ಹಿಂದ್, ಜೈ ಕರ್ನಾಟಕ. ಜನತಾ ಪಾರ್ಟಿ ಮತ್ತು ಪ್ರತಿ ಹಿಂದೂಗಳು ಕೂಡ ಇದನ್ನ ಸುಮ್ಮನೆ ಬಿಡುವುದಿಲ್ಲ ಅಂತಕ್ಕಂಥ ಮಾತನ್ನು ಬಿಜಾಪುರ ಬಂಧುಗಳ ಇದನ್ನು ತಿಳ್ಕೋಬೇಕಾಗಿತ್ತವಲ್ಲ. ಹಿಂದೂಗಳು ಯಾರು ಹೇಳಿ ಅಲ್ಲ, ಕೈ ಸತ್ತವರಲ್ಲ. ಛತ್ರಪತಿ ಶಿವಾಜಿ ಮಹಾರಾಜ ಶೂರರ ವೀರರ, ರಾಣಾ ಪ್ರತಾಪರಂತ ಶೂರರ ವೀರರ ರಕ್ತ ಇಲ್ಲ ಹರಿಯಾಕ ಧರ್ಮಕ್ಕೆ ಹಾನಿ ಮಾಡೋರಲ್ಲ. ಹಂಗ ತಿಳ್ಕೊಂಡ ನಮ್ಮ ಸ್ಥಾನತೆಯನ್ನ ದುರುಪಯೋಗ ಮಾಡ್ಕೊಳಕ್ ಹೋಗಿ ಮುಖ್ಯಮಂತ್ರಿ ಇರ್ಬೋದು, ಗೃಹ ಮಂತ್ರಿ ಇರ್ಬೋದು, ಆಟ ಆಡ್ದಂಗ ಆಡಕ್ ಹೋಗ್ಬೇಡ್ರಿ ನೀವೆಲ್ಲ. ಅದನ್ನ ಶಾಶ್ವತವಾಗಿರುವಂತ ಹತ್ಯೆ ಅಂದ್ರೆ ಸುಮ್ಮನೆ ಆರುದಿಲ್ಲ ಅದು, ನಿಮ್ಮನ್ನು ಸುಟ್ಕೊಂಡು ಹೋಗತ್ತೆ ಅದು. ವಿಚಾರ ಮಾಡ್ರಿ ನೀವೆಲ್ಲ. ಅದಕ್ಕಾಗಿ ಬಿಜಾಪುರ ಪ್ರತಿಭಟನೆ ಮುಖಾಂತರವಾಗಿ ಸುಹಾಸ್ ಶೆಟ್ಟಿ ಆಗಿರ್ತಕ್ಕಂಥ ಯುವಕನ ಬರ್ಬರ ಕೊಲೆಯನ್ನ ತೀವ್ರವಾಗಿ ಖಂಡನೆ ಮಾಡ್ತೀವಿ ಮತ್ತು ಆ ಕುಟುಂಬಕ್ಕಾಗಿರ್ತಕ್ಕಂಥ ದುಃಖವನ್ನು ಭರಿಸ್ತಕ್ಕಂಥ ಶಕ್ತಿಯನ್ನು ನಮ್ಮ ಜಿಲ್ಲೆಯಿಂದ ಸಹಾಯಧನ ಕಳಿಸೋದು.
2 ಲಕ್ಷ 5 ಲಕ್ಷ ನಮ್ಮ ಜಿಲ್ಲೆಯಿಂದ, Bijapur ಜಿಲ್ಲೆಯ ಘಟಕದಿಂದ 1 ರೂಪಾಯಿ ಕೊಡ್ಬೋದು, 2 ರೂಪಾಯಿ ಕೊಡ್ಬೋದು, 10,000 ಕೊಡ್ಬೋದು, 5,000 ಕೊಡ್ಬೋದು, ಅನ್ನನ್ನು ಸೇರಿ ಸುಮಾರು 2.5 ಲಕ್ಷ ರೂಪಾಯಿಗಳನ್ನ ಒಂದು ವಾರದಲ್ಲಿ ಕೂಡಿಸಿ ಅವ್ರ ಕುಟುಂಬ ಕೊಡುವಂತ ಕೆಲಸವನ್ನು ಭಾರತೀಯ ಜನತಾ ಪಾರ್ಟಿ ನಾವು ಮಾಡ್ತೀವಿ. ಅದಕ್ಕೆ.